ಅಲ್ಲಿ ಯಾಕೆ ಬರಲಿ, ಇಲ್ಲಿ ಯಾಕೆ ಬರೋಕತ್ತದ?
ಅಲ್ಲಿ ಆಂಪ್ಲಿಫೈರ್ ತಗೋತೀವಿ.
ಮತ್ತು ಇಲ್ಲಿ ಎಂಪ್ಲಿಫೈರ್ ತಂದಿರಿಲ್ಲ.
ಅದು ಅದಕ್ಕೆ ಕೊಡ ಬ ಏನಾಯ್ತು
ಅದಕ್ಕೆ ಬರಾತಿಲ್ಲ ಸರ್, ಅದ್ರಾಗೂ ಸರ್ರ ಅಂತ ಸೌಂಡ್ ಬರಾತೈತಿ.
ಸ್ಟಾರ್ಟ್ ಮಾಡಿ ಲೈವ್.
ಮಾಡಿರಿ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬಹಳ ಮಹತ್ತರವಾದಂಥ ಉಪನ್ಯಾಸ ಮಾಲಿಕೆಯನ್ನು ನಾವು ಪ್ರಾರಂಭಿಸಿದ್ದೇವೆ ನಿನ್ನೆಯಿಂದ. ಕರ್ನಾಟಕ ದಾರ್ಶನಿಕ ಪಂಥಗಳು ಈ ವಿಷಯದ ಮೇಲೆ ಆರು ಉಪನ್ಯಾಸಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರೊಫೆಸರ್ ರಹಮತ್ ತರೀಕೆರೆ ಅವರು ಈ ಉಪನ್ಯಾಸ ಮಾಲಿಕೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ನಿನ್ನೆಯ ದಿನ ಸೂಫಿ ಪಂಥ ಬಗ್ಗೆ ಮಾತನಾಡಿದರೆ, ಇವತ್ತು ನಾಥ ಪಂಥ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಹೃದಯರು ಸರಿಯಾಗಿ ಆರು ಗಂಟೆ ಪ್ರಾರಂಭಗೊಳ್ತದೆ. ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಸರಿಯಾಗಿ ಆರು ಗಂಟೆ ಪ್ರಾರಂಭಗೊಳ್ತದೆ. ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಬಟ್ ಇಲ್ಲಿ ಕ್ಲಿಯರ್ ಐತಿ, ಅದು ಜ ಇದು ಜಗ್ತತಿ ಹೊರಗಿನ, ಬಟ್ ನಿನ್ನೆಕ್ಕಿಂತ ಬೆಟರ್.